ಚಿತ್ರ ಮುದ್ದಿನ ಮಾವ. ಗಾಯಕರು ಡಾಕ್ಟರ್ ರಾಜ್ಕುಮಾರ್ ಮತ್ತು ಎಸ್.ಪಿ. ಬಾಲಸುಬ್ರಹ್ಮಣ್ಯಂ ಸರ್. ಹಾಡು ದೀಪಾವಳಿ ದೀಪಾವಳಿ. ದೀಪಾವಳಿ ದೀಪಾವಳಿ ಗೋವಿಂದ ಲೀಲಾವಳಿ, ಅಳಿಯ ಮಗನಾದನು ಓ ಮಾವ ಮಗುವಾದನು. ದೀಪಾವಳಿ ದೀಪಾವಳಿ ಗೋವಿಂದ ಲೀಲಾವಳಿ, ಅಳಿಯ ಮಗನಾದನು ಓ ಮಾವ ಮಗುವಾದನು. ಹೊತ್ತೋರು ಆಸೆಯ ಮಣ್ಣಿನ ಮಾಡಿಯ, ಕೊಟ್ಟೋರು ಹೆಣ್ಣನ್ನು ಮುದ್ದಾಗಿ ನೋಡಿ, ಇದ್ದಾಗ ಒಲೆಗೆ ತಿನ್ನುತ್ತ ಆಡಿ, ಕಣ್ಣಲ್ಲಿ ಕಂಪನಿ ಮುತ್ತಾಗಿ ಮಾಡಿ, ಸಲುವ ಅಳಿಮಯ ರಾಮನಿಗೂ ಮೇಲು, ಪ್ರೀತಿ ಕೊಟ್ಟವನಿಗೆ ಕಟ್ಟಬೇಕು ಕಾಲು, ಚಂದನ ನೆತ್ತಿ ಮೇಲೆಗೆ ಸುತ್ತಿ, ಮನೆ ಮನೆಗೆ ಆರತಿ ಎತ್ತಿ, ಬಾಳು ಬನವಾಯಿತು ಓ ಇರಲು ಬೆಳಕಾಯಿತು. ದೀಪಾವಳಿ ದೀಪಾವಳಿ ಗೋವಿಂದ ಲೀಲಾವಳಿ, ಅಳಿಯ ಮಗನಾದನು ಓ ಮಾವ ಮಗುವಾದನು. ಮಾವಯ್ಯ ನಿನ್ನಂದು ನಮಗೆ ಜೀವ, ಮನದ ತುಂಬ ನಿನ್ನ ಒಲೆದೆ, ಹೂ ಅಪ್ಪಯ್ಯ ನಿನ್ನ ಋಣದ ಮೇಲೆ, ಮನಸ್ಸು ಮಾಡಿ ಯಾರು ಮಾಲೆ, ನನಗೆ ಹರಕೆ ಎಲ್ಲ ದೇವರಿಗೆ ಹೇಳಿ, ನಗುತ್ತ ಹೀಗೆ ನೂರು ಕಾಲಿ ಬಾಲಿ, ಹಬ್ಬದ ದೀಪ ಗಂಧದ ತುಪ್ಪ, ಮನೆ ಹಿರಿಯರೇ ದೇವರ ರೂಪ, ಬಾಳು ಬನವಾಯಿತು ಓ ಇರಲು ಬೆಳಕಾಯಿತು. ದೀಪಾವಳಿ ದೀಪಾವಳಿ ಗೋವಿಂದ ಲೀಲಾವಳಿ, ಅಳೆಯ ಮಗನಾದನು ಓ ಮಾವ ಮಗನಾದನು. ಹ್ಯಾಪಿ ದೀಪಾವಳಿ. ಚಿತ್ರ ನಂಜುಂಡಿ ಹಾಡು ದೀಪದ ದೀಪವ. ದೀಪದಿಂದ ದೀಪವ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಿಕೋ, ಮನಸ್ಸಿಂದ ಮನಸ್ಸು ಬೆಳಗಬೇಕು ಮಾನವ, ಮೇಲು ಕೀಳು ಭೇದ ನಿಲ್ಲಲು, ಭೇದವಿಲ್ಲ ಬೆಂಕಿಗೆ ದೇವಸೆಲ್ಲ ಬೆಳಕಿಗೆ, ನೀ ತಿಳಿ ನೀ ತಿಳಿಯೇ ಓ ಆಸೆಯಿಂದ ದುಃಖ ಎಂದರು, ರಾತ್ರಿಯಿಂದ ಹಗಲು ಎಂದರೆ, ದಿವಸ ಎಂದರೆ ಹೊರ ಎಂದರು, ಓ ಹಬ್ಬವೆಂದಕ್ಕೆ ಹಗಲು ಎಂದರು, ಎರಡು ಮುಖದ ನಮ್ಮ ಜನ್ಮದ ವೇಷಾವಳಿ ತೆಗೆದು ಹಾಕಬೇಕು ಕುಡಿದ ದೀಪಾವಳಿ. ದೀಪದಿಂದ ದೀಪವ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಿಕೋ. Thank you. Happy Deepavali.
ಚಿತ್ರ ಬನಾರಸ್, ಹಾಡು ಬೆಳಕಿನ ಕವಿತೆ. ಬೆಳಕಿನ ಕವಿತೆ ಬೆಡಗಿಗೆ ಸೋತೆ ಬೆಳೆದಿಂಗಳೇ ಮೆರವಣಿಗೆ ಹೀಗೆ ತಾನೇ ಪ್ರೇಮ ಸೆಳೆಯುವ ಗಳಿಗೆ. ಬೆಳಕಿನ ಕವಿತೆ ಬೆಡಗಿಗೆ ಸೋತೆ ಬೆಳೆದಿಂಗಳೇ ಮೆರವಣಿಗೆ ಬಿಸಿಲಿ ಅಂಗಿ ತೊಡಿಸರೀತಿ ಹಗಲು ಇರುಳು ನನ್ನೊಳಗೆ. ರೆಪ್ಪೆಯಲ್ಲಿ ಸರಸ ಸದಾ ಕಾಲ ಸಮ್ಮುಗಳು ಸೋಡಿಗಿ ಬಂದೆ ಒಂದು ನಿಮಿಷ ಈ ಮ್ಯಾಗೆ ಕೆರಳ ಬಾಗಿ ತಾಕಿ ಸರಿಯೇ ಕಾಲು ಕೂಡ ಸವೇ ತರನ ಪ್ರೀತಿ ಮಾಡು ಐದ ಮಜನು ತರ ಈಗಿನ ತಾನೇ ಪ್ರೇಮ ಸರಿಸುತ್ತ ಜಗದ ಮೆಚ್ಚಿದನು ಅರಸ ಸಿಗು ಬೇಡಂತಾನೆ ಸರಿಸುತ್ತಾ ಪರಿತೆ ಪ್ರೀತಿಸು ಕೆಲಸ ರಜೆ ಆಗು ಮಾತೆ ರಾತೆ ಉಸಿರನೆ ಮಾಡು ಪ್ರೇಮೋತ್ಸವನ ಪರಿಯೇ ಮುನ್ನಾಯಿತು ಈ ಸಂಭವ ಹೇಗೆ ತಾನೇ ಪ್ರೇಮ ಮುಗಿದ ಪ್ರವಾರ. ನೆಕ್ಸ್ಟ್ ಮಾಯಾಗಂಗೆ ಇದೆ ಚಿತ್ರದ್ದು. ದೇವ್ರ ಊರಿಗೆ ನಾನು ದಾರಿ ಹೋಗೋಣ ಅನ್ನೋ ಅಚ್ಚರಿ ಆಗಿರೋ ಯೋಗ ಪುಟ್ಟ ದೋಣಿಯಲ್ಲಿ ಒಂದು ಸುಳಿಗೆ ಸಿಕ್ಕಿಕೊಂಡು ಆಗಿದೆ. ಓ ಇಂಥದ್ದೊಂದು ದಾಳಿಯನ್ನು ಜೀವ ತಾಳಬಲ್ಲಿದೆ. ಓ ಮಾಯಗಂಗೆ ಮಾಯಗಂಗೆ ಮೌನಿಯಾದಳು ಪಾಸೆ ಕೂಡ ಖಾಲಿ ಖಾಲಿ ಹೀಗೆಂದಾಗಲೇ ಆ ಬಾಣನ ಥರ ಈಗೋ ಪರವಾಲೋ ಥರ ಏಳು ಸ್ವರ ಈ ಪಾಮರ ಕೇಳೋ ಥರ ನಾವೀಗ ಅವಳ ಹೆಜ್ಜೆಯನ್ನು ನೋಡುತ್ತರ ಸಾಗಿದೆ. ಈ ಪಾದ ಹೋಗೋ ಗುರಿಯನ್ನು ಕಾಣಿದೆ ದಟ್ಟ ಬೆಳಕಲ್ಲಿ ಎಲ್ಲ ಕತ್ತಲಾಗಿದೆ. ಹೇಳಿದೆ ಡೊಂಕಿಂದಾರಿ ಹುಟ್ಟಬೇಕಿದೆ ಮತ್ತೆ ಹುಟ್ಟಬೇಕಿದೆ ಪ್ರೀತಿ ಮಾಡಲು ಸೀಳುತ್ತ ಗೋರಿ ಈ ಗುಂಡಗುಡಿ ಚಾಪುಡಿ ಮಾತಾಡಿದೆ ಏನಾಯಿತು ಹೇಗಾಯ್ತು ಹೇಳೆಂದಿದೆ. ಆ ಕಣ್ಬೆಳಕು ನಕ್ಷತ್ರ ಮಂಡಳಿ ಮಾತಲ್ಲಿನ ಹೇಗೆ ಅವಳ ವಿಚಾರ ಹೇಳಲಿ ತುಂಬ ಜಂಗೋಲಿ ಇಲ್ಲಿ ಜನ್ಮ ಭಸ್ಮ ದೊಕ್ಕಲಿ ನಾ ಮೈಲಿಗೆ ಆಗದ ಆತ್ಮ ಅರಿತು ನೋವು ಹೇಗೆ ನಿಂತ್ಕೊಳ್ಳಲಿ ನಾ ಮುಂದಿನ ಪೂಜೆ ಪ್ರೇಮ ಮಾಯಗಂಗೆ ಮಾಯಗಂಗೆ ಮೌನಿಯಾದಳೆ ಭಾಷೆ ಕೂಡ ಖಾಲಿ ಖಾಲಿ ಈಗಂದಾಗಲೇ. Thank you. ಚಿತ್ರ ಮುಕುಂದ ಮುರಾರಿ, ಹಾಡು ನೀನೇ ರಾಮ ನೀನೇ ಸಾಮ. ನೀನೇ ರಾಮ ನೀನೇ ಸಾಮ, ನೀನೇ ಅಲ್ಲ ನೀನೇ ಯೇಸು, ನೀನೇ ಕರ್ಮ ಆ ನೀನೇ ಧರ್ಮ ನೀನೇ ಮರ್ಮ ಆ ನಿನ್ನೆ ಪ್ರೇಮ. ನಿಮ್ಮ ಜೀವದ ಮಾಲೀಕ ನಾನು, ನಿಮ್ಮ ಪಾಲಿನ ಸೇವಕ ನಾನು, ನನಗೇನು ಹೆಸರಿಲ್ಲ ಹೆಸರಲ್ಲಿ ನಾನಿಲ್ಲ, ಕಣ ಕಣದೊಳಗೆ ಕುಳಿತಿರುವೆ ಮುಕುಂದ ಮುರಾರಿ.
ಮುಕುಂದ ಮುರಾರಿ. ಗುಡಿಯ ಕಟ್ಟಿದ ಬಡವನೆಂದೆಯ ಕುಡಿಲಿರುವೆ ನಾನು, ಬೆಳೆಯ ನಡುವೆ ರೈತ ಬಸಿದ ಬೆವರಲ್ಲಿರುವೆ ನಾನು. ಕೆಲಸ ನಿನ್ನದೇ ಫಲವು ನಿನ್ನದೇ ಛಲದ ಬಡುವೆ ನೀನು, ಇದೇನು ಮರೆತು ನನಗೆ ನಮಿಸಿ ಶ್ರಮಿಸಿ ಪಡುವೆ ನೀನು. ಬಿಡು ಮತ್ತಗಳ ಜಗಳ ಇದು ಕೆಲಸ ಬಾಲ, ನನ್ನ ಒಲಿಸಲು ಮರಳು ಇರೋ ಮಾರ್ಗ ಸರಳ, ನನ್ನ ಸೇರಲು ದಾರಿ ನೂರು ಹಾದಿ ಏತಕ್ಕೆ ಈ ತಕರಾರು ಅಣು ಅಣು ಅಣುವೊಳಗೆ ಕುಳಿತಿರುವೆ ಮುಕುಂದ ಮುರಾರಿ ಮುಕುಂದ ಮುರಾರಿ. ಇಷ್ಟು ಗೋಪಾಲ ಬಾ. ನೀ ಕನಸಿಗೆ ಬರೋದು ಸನಿವೇ ಇರೋದು ಮರಿತರೆ ಬಿಡು ಶ್ರೀಕೃಷ್ಣ, ಸರಸಿಗೆ ಕರೆಯಲು ಯುಗಗಳು ಕಳೆದು ಬಾರೋ ಸದ್ಗುಣ ಸಂಪನ್ನ, ಕಾದು ಕಾದು ಸಾಕಾಯಿತು ಬಾರು ನಾದ ಗೋಪಾಲ ಬಾ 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 ಗೋವಿಂದ ಬಾ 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 ಗೋಪಾಲ ಬಾ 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 ಗೋವಿಂದ ಬಾ ಬಾ. ಕೈಯಲ್ಲಿ ಬಿಲ್ಲು ಹಿಡಿದನು ರಾಮ ಗೆದ್ದೆ ನಡೆದಿರು ವೀರ ಭೀಮ. ಈ ರಸಮಯ ಸನ್ನಿಧಿಗೆ ಮಧುಮೇಗಳಿಗೆ ನೆನೆಸುತ್ತಾ ಇರುವೆ ಶ್ರೀಕೃಷ್ಣ. ಒಲವಿನ ಮಡಿಯಲ್ಲಿ ಹೃದಯ ಬಳಿಗೂ ನಿನ್ನಾಗೆ ಯಾರಿಲ್ಲ ರಾಧೆ ರುಕ್ಕು ಬಂದಾಯ್ತಲ್ಲ ಬಾರು ಬೆಳ್ಳಿ ಬೆಣ್ಣೆ ಕೃಷ್ಣ. ಗೋಪಾಲ ಬಾ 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 ಗೋವಿಂದ ಬಾ ಬಾ ಬಾ. Thank you. ಚಿತ್ರ ಭುಜಂಗ, ಹಾಡು ಹೀರೋ ಸೈಕಲ್. ಹೀರೋ ಸೈಕಲಲ್ಲಿ ನಾನು ಲಂಗ ದಾವಣಿಯಲ್ಲಿ, ನೀ ಊರೆಲ್ಲ ಸುತ್ತು ಬಾರೋ ಜೊತೆ ಜೊತೆಗೆ. ಇಂದು ಜೋಡಲ್ಲಿ ನಮಗೆ ಸರಿ ಸತಿ ಯಾರಿಲ್ಲ, ಹಾಲು ಕಿರಿದು ಸೆಲ್ಫಿ ತೆಗೋ ಬಾರೋ ಬಾರೋ ನನ್ನ ಒಲವಿನ ಹೀರೋ ಬಾ ಕೊಂಚ ವಾರುವ. ಈ ಭೂಮಿ ಮರೆಯುವ ತಡೆಯಿಲ್ಲದ ಲೋಕದ ತೇಲಾಡುವ, ಕಡಲಾಚೆ ಜಿಗಿಯುವ ಪ್ರಪಂಚ ಮರೆಯುವ, ಅವ್ವ ಮೋಡದ ಮೋಡಲಿನ ಒಳಾಕು ಬೆಚ್ಚನೆ ಪ್ರೀತಿಸು. Thank you. ಚಿತ್ರ ನನ್ನ ನಿನ್ನ ಪ್ರೇಮಕತೆ, ಹಾಡು ಮಜಬೂತಾಗಿದೆ. ಮಜಬೂತಾಗಿದೆ ನನ್ನ ಪ್ರೇಮಕತೆ, ಇನ್ನು ಎಂದೆಂದು ನಾನು ನಿನ್ನ ಜೊತೆ. ಏಳೇಳು ಜನ್ಮಲಿ ಪ್ರೇಮಗಳ ಪ್ರತಿನಿ, ಮನಸ್ಸುಗಳು ಮೈ ಮನಸ್ಸು ಮಧುರ ಪ್ರತಿದಿನ ನೀ ನನಗೆ ನೀ ನನಗೆ ಈ ಮಾತು ಕೊನೆವರೆಗೆ. ತೂ ಹಿ ಮಾರಿ ಜಾನೆ ತೂ ಹಿ ಮೇರಿ ಜಾನು, ಇದು ನನ್ನ ನಿನ್ನ ಪ್ರೇಮಗೀತೆ ಪ್ರೇಮಕತೆ, ಇನ್ನು ಎಂದೂ ನಾನು ನಿನ್ನ ಜೊತೆ. ಚಿತ್ರ ಪವರ್, ಹಾಡು ದಮ್ ಪವರ್. ಮುಕ್ಕೋಟಿ ದೇವರು ಕನ್ಫ್ಯೂಸ್ ಆಗೋದ್ರು ನೋಡುತ್ತಾ ಇವರ ಮೀಟರು, ಆಕ್ಸಿಡೆಂಟ್ ಪವರು ನಿಲ್ಲಕ್ಕೂ ನಿಯರು ಆಗುತ್ತೆ ಮೈಯೆಲ್ಲ ಶಿವವು. ಮೈ ಬರ್ತ super star ready for any one, one man army ಎಲ್ಲೋದ್ರು soldiers ಮೇಲೂ ಸ್ಟಾರ್ಗಳು, ಓ ಬುಲೆಟ್ ಪ್ರೂಫ್ ರಾಕೆಟ್ಸ್ಗಳು.
ಇವರದೇ ರೂಲ್ಸ್ಗಳು ಎನಿವೇರ್ ಎನಿ ಟೈಮ್. ಓ ದುಷ್ಟರ ಧ್ವಂಸಕ್ಕೆ, ಅರಿಯಲೆ ನೆತ್ತರ ದೇಶಕ್ಕೆ, ನಾಡಿಗೆ, ಊರಿಗೆ, ಭಾಷೆಗೆ ಕಾವಲು ಕಾಯುವ ಸೈನಿಕ ನಾನೇ. ದಂಪವರೇ ದಂಪವರೇ ಸುಲಿಗೆ ಮಾಡಿದ ಪವರು, ಮುಚ್ಚಿಕೊಳ್ಳುವ ಸೆಟರು. ನಿಮಗೆ ಆಪ್ಷನ್ಸ್ ಇಲ್ಲ, ನಿಮಗೆ ಡೆತ್ತು ಡೇಟು ಫಿಕ್ಸ್ ಆಗೋಯ್ತು. ಸಿಡಿಲು ಬಡಿಯೋ ಪವರು, ಹಾರ್ಟು ಫುಲ್ಲು ಫೀವರು, ಪ್ರೀತಿ ಗೊತ್ತಿದೆ, ಓ ಧ್ವಂಸ ಗೊತ್ತಿದೆ. ಓ ನೆಕ್ಸ್ಟ್ ಮೈಬೂಬ ಇದೆ ಹಾಡು. ನಿನ್ನ ನೋಟ ನನ್ನ ಬಿಡದು, ನಿನ್ನದು ತುಂಬಾನೇ ಕಾಟ ನಿದ್ದೆ ಕೊಡದು, ನನ್ನ ತುಂಬ ಗುಂಗು ನಿನ್ನದ್ದು, ನಿನ್ನದೇ ಚಂದ ಮೈಯ ಮಾಟ ಕಂಡೆ ಇವಾಗ, ನಿನ್ನಕ್ಕರೆ ನಿನ್ನಿಂದೆ ಇರುವೆ ನಾನೀಗ, ನಿಂದು ನಿನಗೆ ನಂಬರ್ ಒನ್ನು ನಾನು ನಾನು, ನಿನ್ನೇನು ಕಣ್ಣು ಹಾಕು, ಕಣ್ಣು ನನ್ನ ಕದ್ದು ತಿನ್ನು, ಓ ಮೈಬೂಬ ಮೈಬೂಬ ನಿನ್ನ ಸಾಹೇಬ, ಬಾಬಾರೆ ಸರ್ಸಕ್ಕೆ ಬಾರೆ ನನ್ನ ದಿಲ್ರುಬ. Thank you.